ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾವು ಮಿತ್ರರ ಮಿತ್ರ ಈ ಒಂದು ವಾಹಿನಿಯಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ತಮಗೆ ಕೊಡ್ತಾ ಸಾಕ್ತಾ ಇದ್ದೇವೆ. ನಾವು ಹುಣಸೂರಿನ ಕುಮಾರ ಅರಸೇಗೌಡ ಅವರ ಮಿತ್ರ ಬಳಗದಿಂದ ಏನು ಮಿಸ್ಟರ್ ಗುಂಡಣ್ಣ ಅನ್ನುವ ನಾಟಕ ಹುಣಸೂರಿನ ಪುರಭವನದಲ್ಲಿ ಪ್ರದರ್ಶನ ಆಯಿತು. ಅದನ್ನು ಮೊದಲಿನಿಂದ ಕೊನೆ ತನಕ ನೋಡಿದ್ದೆ ಅಂತ ಹೇಳಿದ್ದೆ. ಅದನ್ನು ಭಾಗ 1, ಭಾಗ 2, ಭಾಗ 3 ಈ ರೀತಿ ಅದನ್ನು ತಮ್ಗೆ ತೋರಿಸ್ತೇನೆ ಅಂತ ಹೇಳಿದೆ. ಇವತ್ತು ನಾವು ಆ ಒಂದು ನಾಟಕದ ಕೊನೆಯ ದೃಶ್ಯಕ್ಕೆ ಬಂದಿದ್ದೇವೆ. ಸ್ನೇಹಿತರೆ, ಎರಡು ಮಾತಿನಲ್ಲಿ ಆ ಮಿಸ್ಟರ್ ಗುಂಡಣ್ಣ ನಾಟಕದ ಕಥೆಯನ್ನು ಹೇಳಬೇಕು ಅಂತಂದರೆ, ಮೊದಲಿನಿಂದ ಬಹಳ ಹಾಸ್ಯಮಯವಾಗಿ ಹೋಗ್ತಿದ್ದಂಥ ನಾಟಕ. ಆ ಒಂದು ನಾಟಕದ ನಾಯಕ ಬಂದು ರಾಘವ. ಆತನಿಗೆ ಮೊದಲು ಮದುವೆಯಾಗಿರುತ್ತೆ, ಅವರಿಗೆ ತಂದೆ ಇರೋದಿಲ್ಲ, ಚಿಕ್ಕಪ್ಪ ಮಾತ್ರ ಇರ್ತಾರೆ. ಮೊದಲನೇ ಹೆಂಡತಿಯ ಕಾಲಾನಂತರ ಅವ್ರ ಚಿಕ್ಕಪ್ಪ ರಾಘವನಿಗೆ ಪ್ರೆಸರ್ ಮಾಡ್ತಾರೆ, ನೀನು ಎರಡನೇ ಮದುವೆ ಆಗು ಅಂತೇಳಿ. ರಾಘವ ಮನಸ್ಸಿಲ್ಲದ ಮನಸ್ಸಿನಿಂದ ಎರಡನೇ ಮದುವೆಗೆ ಹೋಗ್ತಾನೆ. ಆ ಎರಡನೇ ಮದುವೆನ ಆತ ರಾಧಾಳ ಜೊತೆಯಲ್ಲಿ ಮಾಡ್ತಾರೆ. ರಾಧಾಳನ್ನು ಮೊದಲಿನಿಂದಲೂ ಬಯಸಿದ್ದಂತಹ ಏನು ರಾಘವರವರ ಚಿಕ್ಕಪ್ಪ ಬಸವರಾಜಪ್ಪ ಅವಳನ್ನು ತನ್ನ ವಶಕ್ಕೆ ತಗೊಳ್ಬೇಕು ಅಂತ ನೋಡ್ತಾನೆ. ಈ ವಿಷಯ ಅವರ ಮನೆಯ ಕೆಲಸದ ಆಳು ಗುಂಡನಿಗೆ ಗೊತ್ತಾಗಿ ಅವರು ರಾಘವನಿಗೆ ಹೇಳ್ತಾರೆ, ಈ ರೀತಿ ಮನೆಯಲ್ಲಿ ನಡೀತಾ ಇದೆ, ನಿನ್ನ ಹೆಂಡತಿಯ ಜೊತೆಯಲ್ಲಿ ನಿಮ್ಮ ಚಿಕ್ಕಪ್ಪ ಇರಬೇಕು ಅಂತ ಬಯಸ್ತಾ ಇದ್ದಾರೆ ಅಂತ. ಆದರೆ ರಾಧಾ, ನಾನು 48 ದಿನಗಳ ಕಾಲ ವ್ರತದಲ್ಲಿರ್ತೇನೆ, ಆದ್ದರಿಂದ ನಾನು ಯಾರ ಕೈಗೂ ಸಿಗೋದಿಲ್ಲ, ದಯವಿಟ್ಟು ನನ್ನ ಜೊತೆಯಲ್ಲಿ ಸಹಕರಿಸಿ ಅಂತೇಳಿ ತನ್ನ ಚಿಕ್ಕ ಮಾವನಿಗೆ ಹೇಳಿರ್ತಾಳೆ. ಹಾಗೆಯೇ 48 ದಿನ ಕಳೆಯುತ್ತೆ. ಒಂದು ದಿನ ಅವರಿಬ್ಬರು ಸರಸ ಸಲ್ಲಾಪದಲ್ಲಿ ತೊಡಗಿರುವಾಗ ರಾಘವ ಆ ದೃಶ್ಯವನ್ನು ನೋಡ್ತಾನೆ. ಬಹಳ ಒಂದು ಮನಕಲಕುವಂಥ ಅರ್ಥಗರ್ಭಿತವಾದಂತಹ ಸನ್ನಿವೇಶವನ್ನು ನಿರ್ದೇಶಕ ಮಧುಪ್ರಕಾಶ್ ಅವರು ಅಲ್ಲಿ ಸಂಭಾಷಣೆಗಳನ್ನು ಹೆಣೆದಿದ್ದಾರೆ. ಮೈಸೂರಿನ ಅಲೆಕ್ಸಾಂಡರ್ ಅವರ ಸಂಗೀತ ನಿರ್ದೇಶನ ಒಂದು ನಾಟಕಕ್ಕಿದೆ. ಆ ಒಂದು ನಾಟಕದ ಕೊನೆಯ ಕ್ಲೈಮ್ಯಾಕ್ಸ್ ದೃಶ್ಯವನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಸೆರೆ ಹಿಡಿದಿದ್ದೇನೆ. ಅದನ್ನು ನಮಗೆ ಸುಂದರವಾಗಿ ವಿಡಿಯೋವನ್ನು ಮಾಡಿಕೊಟ್ಟವರು ನಮ್ಮ ಸ್ನೇಹಿತರಾದಂಥ ಶ್ರೀಯುತ ನಟೇಶ್ ಅವರು. ನಟೇಶ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಅವರು ಚಿತ್ರೀಕರಣ ಮಾಡಿರುವಂತಹ ಈ ಒಂದು ನಾಟಕದ ಕೊನೆಯ ದೃಶ್ಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಾವೀಗ ಹೋಗೋಣ ಮಿಸ್ಟರ್ ಗುಂಡಣ್ಣ ನಾಟಕದ ಕ್ಲೈಮ್ಯಾಕ್ಸ್ ದೃಶ್ಯವನ್ನು ನೋಡ್ಬರೋದಕ್ಕೆ ವೀಕ್ಷಕರೇ.
ಬಾ ಮಾಧುರಿ, ಮುಡಿಸುವೆ ನಿನ್ನ ಹೆರಳಿಗೆ ಮಲ್ಲಿಗೆಯ ಮಾಲೆಯನ್ನು, ಮಧ್ಯೆ ಶೋಭಿಸಲಿ ಮನೋರಂಜನೆಯ ಕುಸುಮ.
ನನ್ನ ಗಂಡ ಬಲ್ಲ.
ಮುಡಿಸು ಚಿಕ್ಕಪ್ಪ ರಾಧೆಯ ಮಡಿಗೆ ಮಲ್ಲಿಗೆ ಹೂವನ್ನ.
ಈ ಡೈಲಾಗ್ ನಾನು ಹೇಳಿದೆ.
ಊರ್ನೂರು ಹೇಳ್ತಾ ಇದ್ರು, ನಿಮ್ಮ ಚಿಕ್ಕಪ್ಪನ ನಂಬೇಡ, ಅವನೊಬ್ಬ ಗೋಮುಖ ವ್ಯಾಘ್ರ ಅಂತ. ಆದ್ರೂ ನಾನು ನಂದೆ. ಯಾಕೆ ಗೊತ್ತಾ ಚಿಕ್ಕಪ್ಪ? ತಬ್ಬಲಿ ಆದ ನನ್ನನ್ನ ಕೈ ತುತ್ತು ಕೊಟ್ಟು ಬೆಳೆಸಿ ದೊಡ್ಡೋನ್ ಮಾಡಿದೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ. ಚಿಕ್ಕಪ್ಪ, ಇವಳು ನನ್ನ ಹುಡುಕೊಟ್ಟಾಗ ಮಗನೇ ಈ ಹುಡುಗಿ ನನಗೆ ಇಷ್ಟ ಆಗಿದೆ ಅಂತ ಒಂದೇ ಒಂದು ಮಾತು ಹೇಳಿವೆ. ನಾನೇ ನಿಂತು ನಿನಗೆ ಮದುವೆ ಮಾಡ್ತೀನಲ್ಲ ಚಿಕ್ಕಪ್ಪ.
ಹೇಳುವೆ, ಒಂದೇ ಒಂದು ಮಾತು ಹೇಳುವೆ.
ಮಗನ ಕೈಯಿಂದ ಮಾಂಗಲ್ಯ ಕಟ್ಟಿಸಿ ಮಗನ ಸಮಾನ ಸೊಸೆಯನ್ನು ವಹಿಸೋ ಮನಸ್ಸಾದ್ರೂ ಹೇಗೆ ಗೊತ್ತು ಚಿಕ್ಕಪ್ಪ ನಿನಗೆ? ಥು, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಚಿಕ್ಕಪ್ಪ ಅಂತ ಹೇಳಕ್ಕೂ ನನಗೆ ನಾಚಿಕೆ ಆಗ್ತದೆ. ರಾಧಾ, ಎಂತ ನಾಟಕ ಆಡ್ತೀಯ ರಾಧಾ ನೀನು? ಛೇ, ಹೆಣ್ಣು ಕುಲಗೆ ಹೆಮ್ಮಾರಿ ಕಣೆ ನೀನು. ಏನ್ ಹೇಳ್ತಾ ಇದೀಯೇ? ಒಂದು ದಿನ ನಿಮ್ಮ ನೋಡಿಲ್ಲ ಅಂದ್ರೆ ಹೊತ್ತೋಗಲ್ಲ, ಒಂದು ದಿನ ನಿಮ್ಮ ನೋಡಿಲ್ಲ ಅಂದ್ರೆ ಊಟ ಸೇರಲ್ಲ, ಒಂದು ದಿನ ನಿಮ್ಮ ನೋಡಿಲ್ಲ ಅಂದ್ರೆ ನಿದ್ರೆ ಬರಲ್ಲ ಅಂತ ನಾಟಕ ಆಡ್ತೀಯಲೇ. ಈಗ ನೋಡಿದ್ರೆ ತಂದೆ ಸಮಾನದ ನಾನು ಚಿಕ್ಕಪ್ಪನ ಜೊತೆ ಸರಸಾಡ್ತಾ ಇದೆಯಲ್ಲೇ, ಥು ಚಾಂಡಾಳಿ.
ಅಂಗಡಿ ಗಂಟೆ ಬಿಟ್ಟು ಬರ್ತೀನಿ. ಆಯ್ತು ಬಾ.
ಆದ್ರೂ ಈ ದೃಶ್ಯ ನೋಡಿ ನಾನು ಈ ಬದುಕಿರ್ಬೇಕಾ? ಈ ಪ್ರಪಂಚದಲ್ಲಿ ಇರ್ಬೇಕಾ ನಾನು? ಅಯ್ಯೋ, ನಾನು ಹುಚ್ಚ ಆಗ್ಬಿಡ್ತಾ ಇದ್ದೀನಿ. ಮೊದಲನೇ ಹೆಂಡತಿ ಯಾಕೆ ಸತ್ತು ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಇಲ್ಲ, ನಾನು ಬದುಕಿರಕ್ಕೆ ಸಾಧ್ಯ ಇಲ್ಲ. ನಗುವುದು ಅಳುವುದು ನೀವೇ ಹೇಳಿ, ಇರುವುದು ಬಿಡುವುದು ಈ ಊರಿನಲ್ಲಿ. ಈ ದೃಶ್ಯ ನೋಡಿ ಈ ಮನೇಲಿ ನಾನು ಹೇಗೆ ಬದುಕಲಿ, ಹೇಗೆ ಬಾಳಲಿ?
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.